ಸಾಕು.
ರಾಹುಲ್ ಗಾಂಧಿ ಅವರು ಹಮಾಸ್ ಉಗ್ರರನ್ನ ಪಾಂಡವರು ಹೋಲಿಸಿದ್ದಾರೆ.
ಹಾಂ ನೋಡ್ರಿ, ಅವ ರಾ ನೋಡ್ರಿ ರಾಹುಲ್ ಗಾಂಧಿ ಅವರು ಅವ್ರ ಲೀಡರ್ ಏನ್ರಿ ನನಗೆ ಹೇಳ್ರಿ ಮೊದಲ.
ಹಮಾಸ್ ಉಗ್ರರ.
ಹಾಂ, ಅವ ಅಂಗಿ ಅಂತದ್ದು ಹಾಕ್ತಾನ, ಪ್ಯಾಂಟ್ ಹಾಕ ಹಾಕ್ತಾನ ಅಲ್ರಿ. ಅವ್ರ ಅಜ್ಜ ಪಜ್ಜ ಎಂಥ ಗೋ ಅಲ್ರಿ, ಪ್ರಧಾನಮಂತ್ರಿ ಆಗವ್ರ, ವಿರೋಧ ಪಕ್ಷದ ನಾಯಕ ಅವ, ಕೋಡ್ ಬೇಡನ್ರಿ, ಡ್ರೆಸ್ ಕೋಡ್ ಬೇಡ. ಹಾಂ ಹೇಳ್ರಿ ನೋಡೋಣ, ನೀವೇ ಹೇಳ್ರಿ ನೋಡೋಣ. ಅವ್ರ ಅಜ್ಜ ಹಿಂಗೆ ಬರ್ತಿದ್ನ? ಅವ್ರ ಅಪ್ಪನೂ ಇದ್ದ ಪಾಪ ಪ್ರಧಾನಮಂತ್ರಿ, ಅವರು ಹಿಂಗೆ ಇದ್ರ? ಇವ ಲೀಡರ್ ಅಂತ ಅನ್ಸ್ಕೊಳಕ್ಕೆ ಯೋಗ್ಯ ಇಲ್ಲ ರೀ ಅವ. ಪಾಪು ಅಂತ ಏನು ಹೇಳ್ತಾರೆ ಜನ, ಅದೇ ಖರೆ ಅದು. ನಡಿ ಸಾ ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.
ಎಲ್ಲ ಮಾಧ್ಯಮದ ಸ್ನೇಹಿತರೆ, ಧನ್ಯವಾದಗಳು.
ಇಲ್ಲ, ಮೋದಿಯವರು ನನ್ನ ಪಗಾರ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ, ಮೂರು ಸಾವಿರ ರೂಪಾಯಿ ಇಸ್ಕೋತಾರೆ ಅವರೇ. ಆ ಉಳ್ಕಿದ ರೊಕ್ಕ ಎಲ್ಲ ನನ್ನ ಹತ್ರ ಇರ್ತದೆ. ನನಗೆ ನನ್ನ ಸಿಸ್ಟಮ್ನಾಗ ನಾ ಬೆಳ್ಕೊಂಡಿರ್ತೀನಪ್ಪ ನಾನು ರಾಜಕಾರಣ. ಅದಕ್ಕೆ ನೀವು ಪಾಪ ಯಾರಿಗೂ ಒಂದು ಒಂದು ರೂಪಾಯಿ ಯಾರಿಗೂ ಕೊಡೋಕ್ಕಾಗೋದಿಲ್ಲ, ಒಂದು ಪ ಒಂದು ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲಿಂದ ಕೊಡೋದು? ಆ ಮಕ್ಕಳು ಬೈತಾವು, ನಾವು ದುಡ್ದು ರೊಕ್ಕನಾಗ ತೊಗೋಬೇಡ್ರಿ ಅಂತೇಳಿ. ಅಧಿಕಾರವೂ ನನ್ನ ಜೊತೆ ಅದ, ನಾಲ್ಕು ರೂಪಾಯಿನೂ ನನ್ನ ಜೊತೆ ಅದ, ನನ್ನ ಮಕ್ಕಳು ನಾಲ್ಕು ರೂಪಾಯಿನೂ ಮಾಡ್ತಾರೆ. ಮತ್ತು ಎಷ್ಟು ಸತ್ಯ ಹೇಳ್ರಿ ನೋಡೋಣ. ಯಾರ ಕಡೆಯಿಂದ ನಾವು ನಾವು ಯಾರ ಕಡೆಯಿಂದ ಬೇಯಿಸ್ಕೊಳ್ಳೋದಿಲ್ಲ, ಯಾರ ಕಡೆಗೆ ಬರ್ತಾರ ಭಾಳ ಜನ ಕೆಲಸ ಆದ್ರೆ ಮಾಡ್ತೇವಪ್ಪ, ಇಲ್ಲಾಂದರೆ ಗೌಡ್ರ <coughs> ಆಗೋದಿಲ್ಲ ರೀ ಅಂತೇಳಿ ಕಳಿಸ್ಬಿಡ್ತೇವೆ ಅಷ್ಟೇ. ಆದ್ರೆ ಅದು ಇದು ನಾವು ಯಾವುದೂ ಮೈಗೆ ಹಚ್ಕೊಂಡಿಲ್ಲ, ಹಚ್ಕೊಳ್ಳೋದಿಲ್ಲ. ದೇವ್ರು ಅವ್ರು ಹೆಂಗೆ ಬ ಅಂಗಿ ಪಟೇಲರು ರಾಮಕೃಷ್ಣ ಹೆಗ್ಡೆ ಸಾಹೇಬ್ರು ಹೆಂಗೆ ಇಟ್ಟಿದ್ರು ಹಾಗೆ ನನಗೂ ಇಡ್ಲಕ್ಕೆ ಹೇಳ್ಯಾರ, ನಾನು ಇಟ್ಕೊಂಡಿನಪ್ಪ ಇವತ್ತಿನ ತನಕ. ಅದೇನು ನಾನು ಕೆಡಿಸ್ಕೊಳ್ಳೋದಿಲ್ಲ. ನಮಸ್ಕಾರ, ನಡಿ.